ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಕೋತಿಗಳ ಉಪಟಳಕ್ಕೆ ರೋಸಿ ಹೋದ ಸಾರ್ವಜನಿಕರು. ಹೌದು, ಚಳ್ಳಕೆರೆ ನಗರದ ಮೈರಾಡ ಕಾಲೋನಿಯ ಜನತೆಗೆ ದಿನನಿತ್ಯವೂ ಕೋತಿಗಳು ಕೀಟಲೆ ನೀಡುತ್ತಿದ್ದು, ಇದರಿಂದ ಸಾರ್ವಜನಿಕರು ಹೈರಾಣಾಗಿದ್ದಾರೆ. ಇನ್ನು ಕೆಲ ಮನೆಗಳ ಮೇಲೆ ಮರಗಳಿಂದ ಮರಗಳಿಗೆ ಜಂಪ್ ಮಾಡುವ ಮೂಲಕ ವಿದ್ಯುತ್ ವೈರ್ ಹಾಗೂ ಮನೆಯ ಮೇಲಿನ ದವಸ ಧಾನ್ಯಗಳನ್ನು ಚಲ್ಲಾಪಿಲ್ಲಿ ಮಾಡುವ ಮೂಲಕ ಮಕ್ಕಳ ಕೈಯಲ್ಲಿ ಇರುವ ವಸ್ತುಗಳನ್ನು ಕಸಿದುಕೊಳ್ಳಲು ಮಕ್ಕಳನ್ನ ಕಚ್ಚುವುದು, ಪರಚುವುದು ಮಾಡುತ್ತವೆ. ಸುಮಾರು ಐವತ್ತಕ್ಕೂ ಹೆಚ್ಚು ಕೋತಿಗಳು ಒಂದೆಡೆ ಇರುವುದರಿಂದ ಜನವಸತಿ ಪ್ರದೇಶದಲ್ಲಿ ವಾಸಿಸುವುದು ಕಷ್ಟ ಸಾಧ್ಯವಾಗಿದೆ ಎಂದು ಮಹಿಳೆಯರು ನಗರಸಭೆ ಹಾಗೂ ಅರಣ್ಯ ಇಲಾಖೆಗೆ ಮನವಿ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮುಖಂಡ ಮಹೇಶ್ ಕುಮಾರ್, ತಿಪ್ಪಕ್ಕ ಇತರರು ಹಾಜರಿದ್ದರು.
ಒಳಕ್ಕೆ ಹೋಗ್ಬಿಟ್ಟಿದಾವೆ. ಈಗ ಅಕ್ಕಿ ಬ್ಯಾಳೆ ಆಗ ಹುಡು ಹುಡುಗರಾಗ ಹೋಗಕ್ಕಿಲ್ಲ ಒಳಕ್, ಸುಮ್ನೆ ಹಂಗೆ ಹಿಡ್ಕೊಂಡಕ್ ಬರ್ತಾವ ಅವು.
ಯಾವ ನಗರಮ್ಮ?
ಆ?
ಯಾವ ನಗರ?
ಹ್ಮ್ ಮೈರಾಡ ಕಾಲೋನಿ.
ಎಷ್ಟು ದಿನದಿಂದ ಉಪಟಳ ಇದೆ?
ಅಯ್ಯೋ, ಆಗ್ಲಾಗ ಒಂದ್ ವರ್ಷಲಿದ್ದ ಅಲ್ಲಿ, ಎರಡು ವರ್ಷಲಿದ್ದ ಆಗ್ಲೇ ಬರ್ತಾ ಇದಾವ ಆಗ್ಲೇ.
ಟೋಟಲ್ ಎಷ್ಟಿದೆ ಕೋತಿ?
ಅಯ್ಯೋ, ಎಲ್ಲ ಒಂದು ಹ್ಮ್ ಐವತ್ತೊಂದಕ್ಕೆ ಎಲ್ಲ. ಹ್ಮ್ ಹ್ಞೂ ಐವತ್ತು ಕೋತಿ ಇದಾವೆಲ್ಲ. ಹ್ಮ್.
ಎಲ್ಲ ಗುಂಪು ಗುಂಪು ಒಂದು
ಏ ಆ ಒಳಕ್ಕೆ ಬಂದು ಬಿಡ್ತವೆ, ಒಳ ಹೊರಕ್ಕೆಲ್ಲ ಬರ್ತವೆ ಸುಮ್ನೆ. ಹ್ಮ್ ಇಬ್ರಿ ಸುಮ್ನೆ ಹಿಡ್ ಹಿಡ್ಕನ್ನಕ್ ಹೋಗ್ಬಿಟ್ಟಿದೆ ಸುಮ್ನೆ ಆಗ್ಲಿ. ಹ್ಮ್ ವಾಸ ಮಿಷಿನ್ ಮ್ಯಾಲೆಲ್ಲ ಸುಮ್ನೆ ಸೀದಾ ಹಂಗೆ ಒಳಕ್ಕೆ ಬಂದ್ಬಿಡ್ತಾವ ಅವು. ಹ್ಮ್.
ಇಲ್ಲಿ ಬಂದ್ರೆ ಉದ್ದೇಶ?
ಆ ಅವನ್ನ ಹಿಡ್ ಹಿಡ್ಕೊಂಡ್ ಹೋಗ್ಬೇಕು ಅವನ್ನ. ಹ್ಮ್ ಇಲ್ದಂಗ ಒಂದೊಂದ್ ಇಲ್ದಂಗೆ ಎಲ್ಲ ಹಿಡ್ಕೊಂಡ್ ಹೋಗ್ಬೇಕು. ಹ್ಮ್.
ಕೋತಿಗಳು ಮೂವತ್ ನಲ್ವತ್ತು ಕೋತಿ ಇದಾವೆ. ಮತ್ತೆ ಕರೆಂಟ್ ಕರೆಂಟ್ ಮೇಲೆ ಕಂಬಿ ಎಲ್ಲ, ಮೇಲೆ ಕಂಬಿಗಳೆಲ್ಲ ಕೆಡವಿದಾವೆ, ಸೀಟ್ ಎಲ್ಲ ಒಡೆದೋಗಿದಾವೆ. ಮತ್ತೆ ಫ್ರಿಡ್ಜ್ ವೈರ್ಗಳೆಲ್ಲ ಕಿತ್ತಾಕಿದಾವೆ. ಮನೆಗೆಲ್ಲ ಪ್ರತಿಯೊಂದು ಏನಿದ್ರು ರೇಷನ್ ಎಲ್ಲ ತಗೊಂಡ್ ಹೋಗ್ತವೆ ಬಂದು ಮನೆಗೆ ನುಗ್ಗಿ ಅಂತ.
ಎಷ್ಟು ದಿನದಿಂದ ಇದು?
ಈಗಾಗ್ಲೇ ಮೂರ್ ನಾಲ್ಕು ವರ್ಷದಿಂದ ಇದಾವೆ. ನಾವೇ
ಮಾಡಿದ್ರ ನಗರಸಭೆಗೆ?
ಇಲ್ಲ ಇಲ್ಲ ಇಲ್ಲ.
ಈಗ ಯಾ ಗಂಡ್ ಮಕ್ಳು ಬಂದು ಹೇಳಿ
ಸ್ವಲ್ಪ ಕಡಿಮೆ ಕಡಿಮೆ ಇರ್ತಿದ್ವು, ಈಗ ಜಾಸ್ತಿ ಆಗ್ಬಿಟ್ಟಿದೆ. ಈಗ ಅಲ್ಲಿ ಓಡಾಡಂಗೆ ಇಲ್ಲ.
ದೊಡ್ಡ ದೊಡ್ಡ ಕೋತಿಗಳಿದಾವೆ, ಹೊಡಿಯಕ್ ಹೋದ್ರೆ ಅವು ನಂಗೆ ಪರ್ಚಕ ಬರ್ತವೆ. ಹಂಗಾಗಿ ಬಹಳ ಸಮಸ್ಯೆ ಆಗೈತೆ. ಹ್ಮ್.
ತೊಂದ್ರೆ ಕೊಡ್ತಿದಾವೆ ಮಕ್ಕಳೆಲ್ಲ.
ಇನ್ನ ಅಂಗಡಿಯಿಂದ ಏನನ ಹಾಲು ಏನನ ತರಕಿಲ್ಲ, ಕೈಗಳವೆ ಕಸ್ಕೊಂಡ್ ಹೋಗ್ತವೆ. ಕೈಗಿನಾಗ ಇಬ್ರು ಇದ್ರೇನ ಅಂತ ಅದಕ್ಕೆ.
ಹುಡುಗರಿಗೆಲ್ಲ ಸುಮ್ನೆ.
ಹ್ಮ್.
ನಿಮ್ಮ ಹೆಸರು?
ನಮ್ಮ ಹೆಸರು ತಿಪ್ಪಕ್ಕ ಅಂತ.
ಏನು? ಮಹೇಶ್ ಅಂತ, ಮೈರಾಡ ಕಾಲೋನಿ ನಿವಾಸಿ. ಸಮಸ್ಯೆ ಏನಾಗಿದೆ ಅಂದರೆ, ಸುಮಾರು ಒಂದು ಎರಡೂವರೆ ಮೂರು ವರ್ಷದಿಂದ ನಮ್ಮ ಏರಿಯಾದಲ್ಲಿ ಕೋತಿಗಳು ಕಾಟ ಜಾಸ್ತಿ ಆಗ್ಬಿಟ್ಟಿದೆ. ಅಲ್ಲಿ ಏನಾಗಿದೆ ಅಂದರೆ, ಎಲ್ಲರೂ ಬಡವರು ಇರೋದ್ರಿಂದ ದಿನ ಪಾಪ ಕೂಲಿ ಕೆಲ್ಸಕ್ಕೆ ಹೋಗಿ ದಿನಸ ಧಾನ್ಯಗಳು ತಂದು ಮನೇಲಿ ಇಟ್ಟಿರ್ತಾರೆ. ಅವೇನ ಮತ್ತೆ ಒಂದೇ ಸೀದಾ ಮನೆಯೊಳಗೆ ನುಗ್ಬಿಟ್ಟು ಪಾಪ ಸಣ್ಣ ಮಕ್ಳು ಇರ್ತವೆ, ಅವ್ರಿಗೆಲ್ಲ ಕಡಿಯೋದು, ಮ- ಮೊಟ್ಟೆಗಳು, ಸಾಮಾನುಗಳು ಎಲ್ಲ ಹೊತ್ಕೊಂಡು ಹೋಗೋದು ಮಾಡ್ತಾರೆ. ನಾವೇನು ಅಂದ್ಕೊಂಡಿವಿ, ಬಿಡಿ ಏನೋ ಒಂದೆರಡು ಇದಾವೆ, ಇವತ್ತು ನಾಳೆ ಸರಿ ಹೋಗ್ತದೆ ಅಂತೇಳಿ ಇವತ್ತವರೆಗೂ ಯಾರು ಏನು ಬಂದಿಲ್ಲ. ಇನ್ನು ಬಹಳ ಜನ ಬರೋರಿದ್ರು, ಪಾಪ ಎಲ್ಲ ಕೂಲಿ ಕೆಲ್ಸಕ್ಕೆ ಹೋಗಿರೋದ್ರಿಂದ ಕೂಲಿ ಕೆಲ್ಸಕ್ಕೆ ಹೋಗಿರೋದ್ರಿಂದ ಯಾರು ಜಾಸ್ತಿ ಬಂದಿಲ್ಲ. ಹಂಗಾಗಿ ಈಗ ನಾವೇನು ನಗರಸಭೆ ಮತ್ತೆ ಅರಣ್ಯ ಇಲಾಖೆಗೆ ಮನವಿ ಮಾಡ್ಕೊಂತಿರೋದೇನು ಅಂದರೆ, ದಯಮಾಡಿ ನಮ್ಮ ಮೈರಾಡ ಕಾಲೋನಿ ನಗರಸಭೆ ವ್ಯಾಪ್ತಿಯಲ್ಲಿ ಇರೋದ್ರಿಂದ ಸ್ವಲ್ಪ ಈ ಕೋತಿಗಳಿಗೆ ಕಡಿವಾಣ ಹಾಗೂ ನಿಯಂತ್ರಣ ಮಾಡೋದ್ರ ಬಗ್ಗೆ ನಾವು, ಮತ್ತೆ ಬೀದಿ ದೀಪಗಳು ಸ್ವಲ್ಪ ಸರಿಯಾಗಿಲ್ಲ. ಏನಾಗಿದೆ ಅಂದರೆ, ಈ ಕಳ್ತನಗಳು ಮೊನ್ನೆ ನಮ್ಮ ಏರಿಯಾದಲ್ಲೆಲ್ಲ ಸ್ವಲ್ಪ ಕಳ್ತನಗಳು ಜಾಸ್ತಿ ಆಗಿದಾವೆ. ಇವೆಲ್ಲ ಸ್ವಲ್ಪ ಎಚ್ಚರಿಕೊಂಡು, ಯಾಕಂದ್ರೆ ಎಲ್ಲ ಹೆಣ್ಮಕ್ಳು ಇರೋದ್ರಿಂದ. ಆಮೇಲೆ ನಮ್ಮ ಏರಿಯಾದಲ್ಲಿ ಗಾರ್ಮೆಂಟ್ಸ್ ಇದೆ, ಸುಮಾರು ಟೌನಿಂದ ಒಂದು ಇನ್ನೂರೈವತ್ತು ಮುನ್ನೂರು ಜನ ಹೆಣ್ಮಕ್ಳು ಬರ್ತಾರೆ, ಅವ್ರದ್ದು ಸಮಸ್ಯೆ ಇದೆ. ನಾಳೆ ಅವತ್ತರ ಏನಾರ ಹೆಚ್ಚು ಕಮ್ಮಿ ಆಯಿತು ಅಂದರೆ ಎಲ್ಲರಿಗೂ ಇದು ಜವಾಬ್ದಾರ ಆಗ್ಬೇಕಾಗುತ್ತೆ. ಎಲ್ಲ ಸಹ ಸರಿಯಾದಂಥ ಮಾರ್ಗಸೂಚಿಗಳು ಕೊಡಬೇಕು, ಈ ಕೋತಿಗೆ ಕಡಿವಾಣ ಹಾಕಬೇಕು. ಹಂಗಾಗಿ ತಮ್ಮ ನಗರಸಭೆಗೆ ಮತ್ತು ರಾ- ಅರಣ್ಯ ಇದ- ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ.